Hi, hello, ನಮಸ್ಕಾರ. Vishwavani Food Vlog ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಈಗ ನಾವೆಲ್ಲ ಕೆಲಸ ಮಾಡೋದೇನು ಕೇಳಿ, ಗೇಣುದ್ದ ಹೊಟ್ಟೆನ ತುಂಬಿಸ್ಕೊಳ್ಳೋದಕ್ಕೋಸ್ಕರನೇ ಎಲ್ಲಾ ಕೆಲಸನೂ ನಾವು ಮಾಡೋದು, ಎಲ್ರೂ ಮಾಡೋದು. ಬಟ್ ಮೊದಲೆಲ್ಲ ಒಂದು ಹೋಟೆಲ್ ಹೋಗ್ಬೇಕು ಅಂತಂದ್ರೆ ಒಂದೋ ಎರಡೋ ಇರ್ತಿತ್ತು, ಅದೇ ಫೇಮಸ್ ಆಗಿರ್ತಿತ್ತು ಅದು ಆ ಕಾಲದಲ್ಲಂತೆ. ಬಟ್ ಈ ಕಾಲದಲ್ಲಿ ಹಂಗಿಲ್ಲ. ರೋಡಲ್ಲಿ ಅಣಬೆಗಳ ತರ ರೆಸ್ಟೋರೆಂಟ್ಗಳು, ಹೋಟೆಲ್ಗಳು ಸಿಕ್ಕಾಪಟ್ಟೆ ಉಟ್ಕೊಂಡ್ಬಿಟ್ಟಿದಾವೆ. ಆದ್ರೆ ಎಲ್ಲಿ ಏನ್ ಚೆನ್ನಾಗಿ ಸಿಗುತ್ತೆ, ಎಲ್ಲಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಅಥವಾ ಎಲ್ಲಿ ರೀಸನಬಲ್ ರೇಟ್ ಇದೆ, ಎಲ್ಲಿ ಕಾಸ್ಟ್ಲಿ ರೇಟ್ ಇದೆ, ನಿಮಗೆ ಇಲ್ಲಿ ಟಾಪ್ ರೆಸ್ಟೋರೆಂಟ್ಗಳಿಂದ ಹಿಡಿದು ಗಲ್ಲಿ ಫುಡ್ವರೆಗೂ ಎಲ್ಲ ರೀತಿಯ ಫುಡ್ಗಳನ್ನ ಟೇಸ್ಟ್ ಮಾಡಿ ಅಲ್ಲಿನ ರೇಟ್ ಎಷ್ಟಿದೆ, ಯಾವ ಏರಿಯಾನಲ್ಲಿ ಲೊಕೇಟ್ ಆಗುತ್ತೆ, ಇದೆಲ್ಲದನ್ನು ತಿಳಿಸ್ಕೊಡುವಂತಹ ಒಂದು ಬ್ಯೂಟಿಫುಲ್ ಪ್ರೋಗ್ರಾಮೇ ಈ Vishwavani food vlog. So Vishwavani food vlog ಅಲ್ಲಿ ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತಂದ್ರೆ ನವರಂಗ್ ಥಿಯೇಟರ್ ಪಕ್ಕನೇ ಇರುವಂತಹ ಮೀನಾಕ್ಷಿ ಕಾಫಿ ಬಾರ್ಗೆ ಬಂದಿದ್ದೀನಿ. ಮೀನಾಕ್ಷಿ ಕಾಫಿ ಬಾರ್ಗೆ ಯಾಕೆ ಬಂದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಸಿಕ್ಕಾಪಟ್ಟೆ ಜನ ಸೆಲೆಬ್ರಿಟಿಗಳು ನಂಗೆ ಹೇಳ್ತಾ ಇದ್ರು, ಸಿಕ್ಕಂಗೆಲ್ಲ ಹೇಳ್ತಾರೆ, ಏ ಅಲ್ಲಿ ಮೀನಾಕ್ಷಿ ಕಾಫಿ ಬಾರಲ್ಲಿ ಕಾಫಿ ದೋಸೆ ಎಲ್ಲ ಸಕ್ಕತ್ತಾಗಿರುತ್ತೆ ಗೊತ್ತಾ ಅಂತ. ಅದ್ರಲ್ಲೂ ಒಂದೆರಡು ಜನ ಸಿಕ್ಕಾಪಟ್ಟೆ ಜಾಸ್ತಿನೇ ಒತ್ತಿ ಒತ್ತಿ ಹೇಳದ್ಮೇಲೆ ಇಲ್ಲಿ ಬರ್ದೇ ಇರೋಕ್ಕಾಗುತ್ತಾ ನಾನು? ಸೊ ಅದಕ್ಕೆ ಮೀನಾಕ್ಷಿ ಕಾಫಿ ಬಾರ್ಗೆ ನಾನಿಲ್ಲಿ ಎಂಟ್ರಿ ಕೊಟ್ಟಿದ್ದೀನಿ. ಬನ್ನಿ, ಇಲ್ಲಿನ ಆಂಬಿಯನ್ಸ್ ಹೆಂಗಿದೆ, ಟೇಸ್ಟ್ ಹೆಂಗಿದೆ, ರೇಟ್ ಹೆಂಗಿದೆ ಎಲ್ಲದನ್ನು ತಿಳಿಸ್ಕೊಡ್ತೀನಿ. So let's go. ಎಲ್ಲರೂ ಹೇಳಿದ್ ಕೇಳಿದ್ವಿ, ಬಟ್ ಇಲ್ಲಿ ಲೈವ್ ಆಗಿ ತಿನ್ಬಿಟ್ಟು ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳೋದಕ್ಕೆ ನಮ್ಮ ಜೊತೆ ಒಬ್ರು ಸಿಕ್ಕಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ಜೇಮ್ಸ್.
ಓಕೆ ಸರ್, ಎಲ್ಲಿರೋದು ನೀವು?
ಶಾಂತಿನಗರ.
ಶಾಂತಿನಗರ್. ಸೊ ಈ ಕಡೆ ಬಂದಾಗ ಇಲ್ಲಿ ಮೀನಾಕ್ಷಿ ಕಾಫಿ ಬಾರ್ಗೆ ಬರ್ತೀರಾ?
ಅಲ್ಲಿ ಬಂದು ಹೋಗ್ತೀವಿ.
ಓಕೆ ಸೊ ನಿಮಗೆ ಈಗ ಕಾಂಬೋ ತೊಗೊಂಡಿದ್ದೀರಾ, ಸೊ ತಿನ್ಬಿಟ್ಟು ಟೇಸ್ಟ್ ಮಾಡಿ ನಂಗೆ ಹೇಳಿ ಹೆಂಗಿತ್ತು ಅಂತ. ರೆಡಿ?
ಓಕೆ.
ಸೊ ಲೈವ್ ಆಗಿ ಅಂದರೆ ಈಗ ಎಲ್ಲರೂ ಹೇಳಿದ್ರಪ್ಪ ನನಗೆ ಸುಮಾರು ಜನ, ಬಟ್ ನಾನು ಟೇಸ್ಟ್ ಮಾಡಿದ್ರೆ ತಾನೇ ನಂಗೆ ಗೊತ್ತಾಗೋದು ಟೇಸ್ಟ್ ಹೆಂಗಿದೆ ಅಂತ. ಹಾಗೆ ಇಲ್ಲಿ ಈಗ ಇವ್ರು ಹೆಂಗಿದೆ, ಟೇಸ್ಟ್ ಹೆಂಗಿದೆ ಅಂತ ಹೇಳ್ತಾರೆ, ಕೇಳ್ಕೊಳ್ಳೋಣ. ಸೂಪರಾ ಸರ್?
ಆಸಮ್ Awesome, super.
ಬಾಯಲ್ಲೇ ಕರಗ್ತಾ ಇದೆಯಾ ಕೇಸರಿ ಬಾತು? ಕೇಸ್ ಮಾತೇ ಇಲ್ಲ.
ಮಾತೇ ಇಲ್ಲ.
ಏನ್ರಿ ಮೇಡಮ್, ಕಾಂಬೋ ಪ್ಲೇಟ್ ಮುಂದೆ ಇಟ್ಕೊಂಡಿದೀನಿ, ತಿನ್ನಕ್ ಬಿಟ್ಬಿಟ್ಟು ಮಾತಾಡಿಸ್ತಾ ಇದೀರಾ, ಹೆಂಗ್ ಮಾತಾಡ್ಲಿ ನಾನು ಅಂತಾರೆ ಅವರು.
ಮಸಾಲೆ ದೋಸೆ ನೋಡೋಣ.
ಎಸ್ ಸರ್, ಅದು ಕ್ರಿಸ್ಪಿನೆಸ್ ಹೆಂಗಿದೆ ಅಂದ್ರೆ ಅವರು ಮುರಿದ ತಕ್ಷಣ ಸೌಂಡ್ ನನಗೆ ಕೇಳಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ.
ಮೈಸೂರು ದೋಸೆ ಅಂತಾರೆ,
ಹಾ,
ಮೈಸೂರು ಇಲ್ಲೇ ಬಂದ್ಬಿಟ್ಟಿದೆ.
ಮೈಸೂರೇ ಬಂದ್ಬಿಟ್ಟಿದೆ ಅಂತ ಇಲ್ಲಿ. ಆ್ಯಕ್ಚುಲಿ ನಾನು ಈ ದೋಸೆಗೆ ಫಿದಾ ಆಗಿದ್ದು. ನಮ್ಮ ಸೆಲೆಬ್ರಿಟಿಗಳು ಒಂದಷ್ಟು ಜನ ಇಲ್ಲಿ ಬಂದು ಟೇಸ್ಟ್ ಮಾಡಿದ್ದಾರೆ ಸರ್. ಅವರೇ ಹೇಳಿದ್ದು ನಂಗೆ ಆ್ಯಕ್ಚುಲಿ ಈ ನಟ್ ನವರಂಗ್ ಥಿಯೇಟ್ರ್ ಪಕ್ಕನೇ ಒಂದು ಮೀನಾಕ್ಷಿ ಕಾಫಿ ಬಾರ್ ಅಂತ ಇದೆ, ತುಂಬ ಚೆನ್ನಾಗಿರುತ್ತೆ ಅಲ್ಲಿ ದೋಸೆ ಅಂತ ಹೇಳಿದ್ರು. ಸೊ ಈಗ ನಾನು ಅದನ್ನ ಲೈವಲ್ಲಿ ಕೇಳ್ತಾ ಇದ್ದೀನಿ
ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅದು.
ಅಲ್ವಾ ಸರ್? ತುಂಬ ಚೆನ್ನಾಗಿದೆ ಹಂಗಾದ್ರೆ. ಮತ್ತಿನ್ ಯಾಕೆ ತಡ, ನೀವು ಬನ್ನಿ.
ಅಲ್ಲಿ check idli also.
ಹಾಂ, ಚಟ್ನಿನೂ ಅಷ್ಟೇ ಯೂನಿಕ್ ಟೇಸ್ಟ್ ಸರ್.
ಸೂಪರ್, ಎರಡನೇ ಮಾತೇ ಇಲ್ಲ.
ಹ್ಞೂ
Come and taste.
<laughs> Correct. ನಾವ್ ಯಾರು ಎಷ್ಟೇ ಹೇಳಿದ್ರು ನಮಗ್ ಟೇಸ್ಟ್ ಬೇಕು ಅಂತಂದ್ರೆ ನಾವ್ ಇಲ್ಲಿಗೆ ಬರ್ಬೇಕು. ಸೊ ನೀವೇನ್ ಗೊತ್ತಾ, ಎಲ್ಲೋ ಒಂದ್ ಕಡೆಗೆ ಇರ್ತೀರಾ, ಇನ್ನೆಲ್ಲೋ ಒಂದ್ ಕಡೆಗೆ ಹೋಗಿರ್ತೀರಾ, ಅಂತ ಟೈಮಲ್ಲಿ ಎಲ್ಲೋಗಿ ಏನ್ ತಿನ್ನೋದು ಅಂತ ಯೋಚನೆ ಮಾಡಂಗಾಗತ್ತೆ. ಸುಮಾರು ಸತಿ ನನಗೂ ಹಿಂಗಾಗಿದೆ. ನಾವೆಲ್ಲೋ ಮೈಸೂರಿಗೆ ಹೋಗಿರ್ತೀವಿ ಅಂತ ಇಟ್ಕೊಳ್ಳಿ, ಅಲ್ಲಿನ ಜನಕ್ಕೆ ಗೊತ್ತಿರುತ್ತೆ ಅಲ್ಲಿ ಏನ್ ಚೆನ್ನಾಗಿರುತ್ತೆ ಅಂತ, ಬಟ್ ನಮಗ್ ಗೊತ್ತಿರೋಲ್ಲ. ಸೊ ನಾವೇನ್ ಮಾಡ್ತೀವಿ, ಎಲ್ಲೋ ಸಿಕ್ಕಿದ್ ಒಂದ್ ಕಡೆಗೆ ಹೋಗಿ ಹೆಂಗೋ ತಿಂದು ಅಯ್ಯೋ ಚೆನ್ನಾಗಿಲ್ಲ ಅನ್ಕೊಳ್ಳೋಕ್ಕಿಂತ ಎಲ್ಲಿ ತುಂಬಾ ಚೆನ್ನಾಗಿದೆ ಅಂತ ಗೊತ್ತಾಗುತ್ತೋ ಅಲ್ಲಿ ಹೋಗಿ ತಿನ್ನೋದೇ ತುಂಬಾ ಚೆನ್ನಾಗಿರತ್ತೆ. ಸೊ ಈಗ ನೀವು ಅಷ್ಟೇ ಏನ್ ಮಾಡ್ಬೇಕು, ಇಂಡಿವಿಜುವಲ್ ಫುಡ್ ತಿಂತೀರಾ, ಕಾಂಬೋ ತಿಂತೀರಾ, ಬರೀ ಕಾಫಿ ಕುಡಿತೀರಾ, ಅಥವಾ ಜ್ಯೂಸ್ ಅಷ್ಟೇ ತಿಂತೀರಾ, ಸ್ನ್ಯಾಕ್ಸ್ ಅಷ್ಟೇ ತಿಂತೀರಾ? ಆಹಾ, ಯಾವುದಕ್ಕೂ ಯೋಚನೆ ಮಾಡಬೇಡಿ. ಇಲ್ಲಿ ರಾಜಾಜಿನಗರ್ ಸುತ್ತಮುತ್ತ ಇದ್ರೆ ರೀಸನಬಲ್ ರೇಟಲ್ಲಿ ಸೂಪರ್ ಆಗಿರೋ ಕಾಂಬೋ ಇಂದ ಹಿಡಿದು ಇಂಡಿವಿಜುವಲ್ ಆಗಿ ತಿಂಡಿಗಳನ್ನ ಮತ್ತೆ ಸ್ನ್ಯಾಕ್ಸ್ಗಳನ್ನ ಜ್ಯೂಸ್ಗಳನ್ನ ಎಲ್ಲದನ್ನೂ ಟೇಸ್ಟ್ ಮಾಡ್ಬೋದು. ಸೊ ನವರಂಗ್ ಥಿಯೇಟರ್ ಪಕ್ಕಾನೇ ಇದೆ Meenakshi coffee bar. Meenakshi coffee bar ಅಂದ ತಕ್ಷಣ ಓನರ್ ಮಾತಾಡ್ಸಿಲ್ಲ ಅಂದ್ರೆ ಹೆಂಗೆ? ಯಾವುದೇ ಬಿಸ್ನೆಸ್ ಆಗಲಿ, ನಾನು ಯಾಕೆ ಓನರ್ನ ತುಂಬ ಒತ್ತು ಕೊಟ್ಟು ಮಾತಾಡಿಸ್ತಿದ್ದೀನಿ ಅಂದರೆ, ನಾವಿಲ್ಲಿ ಏನು ಫುಡ್ ಬ್ಲಾಗ್ ಮಾಡ್ತಾ ಇದ್ದೀವಿ, ಇಲ್ಲಿ ತಿಂಡಿ ಚೆನ್ನಾಗಿತ್ತು, ವಾವ್ ಕಾಫಿ ಸೂಪರ್ ಆಗಿತ್ತು, ಅದು ಹೇಳೋದಷ್ಟೇ ಅಲ್ಲ, ನಿಮಗೆ ಈ ವ್ಲಾಗಿಂದ ಒಂದು ಅನುಕೂಲನೂ ಆಗಬೇಕು. ಅಂದರೆ ಒಂದು ಬಿಸ್ನೆಸ್ಸು, ಅದು ಫುಡ್ ಬಿಸ್ನೆಸ್ ಮಾಡುವಾಗ ಏನೆಲ್ಲ ಕಷ್ಟ ಸುಖ ಇರುತ್ತೆ, ನೀವು ಮಾಡ್ತೀನಿ ಅಂದರೆ ನಿಮಗೇನು ಸಲಹೆ ಸೂಚನೆಗಳು ಸಿಗಬಹುದು ಈ ಎಪಿಸೋಡಲ್ಲಿ ಅನ್ನೋದನ್ನ ನಿಮ್ಗದೊಂದು ಅಂಡರ್ಲೈನ್ ಮಾಡಿ ಹೇಳೋದು. ಅಂದರೆ ಇಲ್ಲಿ ಬರೀ ಟೇಸ್ಟ್ ಅಷ್ಟೇ ಅಲ್ಲ, ಕಷ್ಟ ಸುಖನೂ ಸಿಗುತ್ತೆ ಅಂತ. ಬಟ್ ಈ ಕಾಫಿ ಬಾರ್ನ ಒಂದು ಬ್ಯೂಟಿಫುಲ್ ಆ್ಯಂಬಿಯನ್ಸ್ ನಂಗೆ ತುಂಬ ಆತ್ಮೀಯ ಅಂತ ಅನ್ಸೋಕೆ ಶುರುವಾಗಿದೆ. ಬಟ್ ಇದ್ರ ಕಷ್ಟ ಸುಖ ಮಾತಾಡ್ಸೋಣ, ಹೆಂಗಿದು ಹುಟ್ಟಿತು, ಹೆಂಗೆ ಇದು ಇಷ್ಟೊಂದು ಫೇಮಸ್ ಆಗಿದೆ, ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ಸ್ವತಃ ಸನತ್ ಕುಮಾರ್ ಸರ್ ನನ್ನ ಜೊತೆ ಇದ್ದಾರೆ. ಅವರು ಮೀನಾಕ್ಷಿ ಕಾಫಿ ಬಾರ್ನ owner. So sir, welcome to my show sir.
ನಮಸ್ತೆ madam. Coffee ಹೆಂಗಿದೆ ಫಸ್ಟ್ ಹೇಳಿ.
First coffee ಹೇಳಿ.
ಕಾಪು ಕಾಫಿ ಫಸ್ಟು.
ಕಾ ನಾನು ಆಲ್ರೆಡಿ ಆ್ಯಕ್ಚುಲಿ ಕುಡ್ದಿದ್ದೀನಿ, ತುಂಬ ಚೆನ್ನಾಗಿದೆ.
ಹಾಂ
ಎಸ್ಪೆಷಲಿ ನಾನು ಎಷ್ಟೆಲ್ಲ ಒಳ್ಳೊಳ್ಳೆ ಕಾಫಿಗಳನ್ನ ಕುಡ್ದಿದ್ದೀನಿ, ಆ ಲಿಸ್ಟಲ್ಲಿ ಇದು ಕೂಡ ಸೇರ್ಕೊಂತು ಇವತ್ತು.
ಹಾಂ ಈಗ ಏನು ಗೊತ್ತಾ ಮೇಡಮ್, ಕ್ವಾಲಿಟಿಗೆ ಭಾಳ ಗೌರವ ಕೊಡ್ತಾರೆ, ಕ್ವಾಲಿಟಿಗೆ ಭಾಳ ಗೌರವ ಕೊಡ್ತಾರೆ.
ಅದ್ಭುತ ಸರ್. ಹ್ಮ್
ಎರಡನೇದಾಗಿ ಕ್ಲೀನಿಗೆ, ಕ್ಲೀನು
ಹೈಜಿನ್ ಮೇಂಟೈನ್ ಮಾಡಿರೋದು. ಹೌದು
ಕ್ಲೀನು ಕ್ವಾಲಿಟಿ. ಜಾತಿ ಗೀತಿ ಹೋಯ್ತೀವಿ ಇವಾಗ,
ಹೌದು.
ಕ್ವಾಲಿಟಿಗೆ ಗೌರವ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ನಾವು ಮಾಡಿದ್ದೀವಿ.
Thank you so much sir. ತುಂಬ ಒಳ್ಳೊಳ್ಳೆ ಮಾತುಗಳನ್ನ ಹೇಳಿದ್ದೀರಾ. ತುಂಬ ಜನ ಯೂತ್ಗೆ ಇವತ್ತು ಇದೊಂದು ಎಪಿಸೋಡೇ ಒಂಥರ ಟೀಚಿಂಗ್ ಎಪಿಸೋಡ್ ಆಗೋಯ್ತು. ಅಂದರೆ ಯಾರು ಬೇಕಾದರೂ ಏನು ಬೇಕಾದ್ರೂ ಸಾಧಿಸ್ಬೋದು, ಮನ್ಸಿರ್ಬೇಕು, ಒಳ್ಳೆ ಮನ್ಸಿರ್ಬೇಕು, ದೇವ್ರದೊಂದು ಆಶೀರ್ವಾದ ಇರಬೇಕು. ಬರ್ತಿದ್ದಕ್ಕೆ ಅಪ್ಪು ಸರ್ ಫೋಟೋ ನೋಡೇ ನಂಗೆ ಖುಷಿ ಆಗೋಯ್ತು. ಎನಿವೇಸ್, ನಿಮ್ಮೆಲ್ರಿಗೂ ಖುಷಿ ಆಗಿರತ್ತೆ. ಈಗ ಕಿಚನ್ ಎಲ್ಲ ತೋರಿಸ್ತೀನಿ, ಬನ್ನಿ ಹೋಗೋಣ. Sir, thank you so much.
ಆಯಿತು, ಧನ್ಯವಾದಗಳು ಮೇಡಮ್, ಧನ್ಯವಾದಗಳು, ಧನ್ಯವಾದಗಳು.
ನಿಮ್ಗೆ ಇನ್ನೂ ಒಳ್ಳೇದಾಗಲಿ, ಮತ್ತಷ್ಟು ಹತ್ತಾರು ಬ್ರಾಂಚ್ಗಳನ್ನ ಓಪನ್ ಮಾಡಿ.
ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ, ನಮಗೇನಾದ್ರು ಸಲಹೆ ಕೊಡಂಗಿದ್ರೆ ಕೊಡಿ, ಗ್ರಾಹಕರ ಹತ್ರ ಕೇಳಿ ನಮಗೆ ಕೊಡಿ, ಅದನ್ನು ತಿದ್ದುಕೊಂಡು ನಾವು ಸರಿಪಡಿಸ್ಕೊಂಡು ಒಳ್ಳೆ ಫುಡ್ ಕೊಡ್ತೀವಿ ಅಂತ ನಾನು ಆಶೀರ್ವದಿಸ್ಕೊಡ್ತೀನಿ. Thank you, thank you.
Thank you so much sir. So ಬನ್ನಿ ಕಿಚನ್ ಹೋಗೋಣ. ನೋಡಿ, ಈಗ ಕಿಚನ್ ಒಳಗೆ ಹೋಗ್ಬೇಕಂದ್ರೆ ನಾನು ಹೇಳ್ದೆ ಆಗ್ಲೇ ಸಿಕ್ಕಾಪಟ್ಟೆ ಹೈಜೀನ್ ಮೇಂಟೈನ್ ಮಾಡ್ತಾರೆ ಇಲ್ಲಿ ಅಂತ. ಹಾಗಾಗಿ ನಾವು ಇಲ್ಲಿ ಕ್ಯಾಪ್ನ ಧರಿಸಲೇಬೇಕು. ಸೊ ಬನ್ನಿ, ನಾವಿವಾಗ ಡಾಕ್ಟ್ರಲ್ಲ, ಜಸ್ಟ್ ಫುಡ್ ಟೇಸ್ಟ್ ಮಾಡಕ್ ಹೋಗ್ತಾ ಇದೀವಿ. ಬನ್ನಿ. ನಮ್ಮ ಫೇವ್ರೆಟ್ ದೋಸೆ ಸೆಂಟ್ರ್ ಇದು, ಆಯ್ತಾ? ಸೆಂಟ್ರಲ್ ದೋಸೆ ಹಾಕ್ತಾ ಇದ್ದಾರೆ, ನೋಡೋಣ ಬನ್ನಿ. ಇದು ಬಂದು ಆರ್ಡ್ರ್ ಇದೆಯಾ ಇವಾಗ? ಓಕೆ, ಮಾಡಿ ಮಾಡಿ ಮಾಡಿ. ಸೊ ಇವಾಗ ನಮಗೂ ದೋಸೆ ಹಾಕ್ಕೊಡ್ತಾರೆ, ಜಸ್ಟ್ ವೇಟ್. ದೋಸೆ ಅಂದರೆ ಎಲ್ರಿಗೂ ಫೇವ್ರೇಟೇ. ಸೊ ನನಗೂ ಸಖತ್ ಫೇವ್ರೇಟ್ ದೋಸೆ. ಇಲ್ಲಿ ತುಪ್ಪ ಮಾತ್ರ ಧಾರಾಳವಾಗಿ ಬಳಸ್ತಾರೆ, ಅದಕ್ಕೆ ಅಷ್ಟು ಟೇಸ್ಟ್ ಆಗಿರುತ್ತೆ ದೋಸೆ ಕೂಡ. ನೋಡಿದ್ರ, ಡೈರೆಕ್ಟ್ ಪಾಕೆಟಿಂದ ಹಂಗಂಗೆ ಬೀಳ್ತಾ ಇದೆ ದೋಸೆ. ಅದು ಫುಲ್ ಮುಳುಗೋಗ್ಬಿಟ್ಟು ಆ ತುಪ್ಪದಲ್ಲೇ ಫುಲ್ ಫ್ರೈ ಆಗುತ್ತೆ, ಆಯ್ತಾ? ಒಳ್ಳೆ ಡೀಪ್ ಫ್ರೈ ಮಾಡ್ತಾರಲ್ಲ ಆ ಥರ. ಸೊ ಹಾಗಾಗಿ ಅಷ್ಟು ಘಮ ಟೇಸ್ಟು ಎಲ್ಲ ಸೂಪರ್ ಆಗಿರೋದು ಅದೇ ಕಾರಣಕ್ಕೇನೆ. ತುಪ್ಪ ದೋಸೆ ಅಂತಲೇ ಹೇಳ್ಬೋದು. ಅಷ್ಟೇ ಕಲರ್ಫುಲ್ ಆಗು ಇರುತ್ತೆ. ನೋಡ್ತಾ ಇರಿಬೇಕಂದ್ರೆ ಎಷ್ಟು ಕಲರ್ ಕಾಣಿಸುತ್ತೆ ಅಂತ.
ಸೊ ನಾನಿವಾಗ ಕಿಚನಲ್ಲಿ ದೋಸೆ ನಾನೇ ನಿಂತಿದ್ದು ನೋಡಿದೆ ಹೆಂಗೆ ಹಾಕ್ತಾರೆ ಅಂತ. ಸೂಪರ್ ಡೂಪರಾಗಿ ಹೈಜಿನ್ ಮೇಂಟೈನ್ ಮಾಡಿದ್ದಾರೆ. ಸೊ ಅದು ಫಸ್ಟ್ ಇಷ್ಟ ಆಯಿತು. ನೆಕ್ಸ್ಟ್ ಥಿಂಗ್, ಒಂದೊಂದು ಸಿಂಗಲ್ ದೋಸೆನೂ ತುಂಬ ಚೆನ್ನಾಗಿ ರೋಸ್ಟ್ ಮಾಡಿ ಹಾಕಿದ್ದಾರೆ. ತುಂಬ ಅಂದರೆ ನಿಮಗೆ ಮುಟ್ಟಿದ್ರೆ ಹಾಗೆ ಸೌಂಡ್ ಕೂಡ ಬರುತ್ತೆ, ತಿಂತಾ ಇದ್ರೆ ಬಾಯಲ್ಲಿ ಕರ್ಗೋಗುತ್ತೆ. ದೋಸೆ ಯಾವಾಗಲೂ ಸೆಂಟ್ರಿಂದ ತಿನ್ಬೇಕಂತೆ. ನೋಡೋಣ, ನಾನು ಟ್ರೈ ಮಾಡ್ತೀನಿ. ಈ ಕ್ರಿಸ್ಪಿನೆಸ್ ಹೆಂಗಿದೆ ಅಂದರೆ, ಇಲ್ಲಿ ನೋಡಿ, ಸೌಂಡ್ ಕೇಳಿಸಲ್ಲ ನಿಮಗೆ ಅನ್ಸುತ್ತೆ, ಬಟ್ ನೋಡಿದ್ರೇ ಗೊತ್ತಾಗ್ತಿದೆ ಎಷ್ಟು crispy. Wow, super, hmm awesome, ultimate. ಈಗ ಪಲ್ಯ ದೋಸೆ ಯಾವಾಗಲೂ ಸೆಂಟ್ರಿಂದ ತಿನ್ಬೇಕು ಅನ್ನಲ್ಲ, ಹಾಗೆ ಪಲ್ಯ ಜೊತೆ ಅಲ್ಟಿಮೇಟ್. ತುಪ್ಪ ದೋಸೆ ಎಷ್ಟು ಗರಿ ಗರಿಯಾಗಿದೆ ಅಂದರೆ ಸಖತ್ ಟೇಸ್ಟಿಯಾಗಿದೆ. ನೀವು ಟ್ರೈ ಮಾಡಲೇಬೇಕು. ನಾನು ಸುಮಾರು ಕಡೆ ದೋಸೆ ತಿಂದಿದ್ದೀನಿ, ಎಲ್ಲ ಕಡೆಗೂ ಒಂದೊಂದು ಯೂನಿಕ್ನೆಸ್ ಇರುತ್ತೆ. ದೋಸೆ ಒಂದೇ, ಆದರೆ ಟೆಕ್ಸ್ಚರು ಟೇಸ್ಟು ಸ್ವಲ್ಪ ಚೇಂಜ್ ಇರುತ್ತೆ. ಇಲ್ಲಿ ತುಪ್ಪ ದೋಸೆನ ನೀವು ಒಂದ್ಸತಿ ತಿಂದರೆ ರಾಜಾಜಿನಗರ್ ಕಡೆ ಬಂದಾಗೆಲ್ಲ ಇಲ್ಲಿ ವಿಸಿಟ್ ಮಾಡೋದು ಪಕ್ಕ. ನೀವು ಬರೀ ತುಪ್ಪದಲ್ಲೇ ಮುಳುಗಿಸ್ಬಿಟ್ಟಿದ್ದಾರೆ, ಹಂಗಂತ ಇದು ತೀಡಿಸ್ತಾ ಇಲ್ಲ, ಹೊಟ್ಟೆನೂ ತುಂಬಿಸುತ್ತೆ. ಹ್ಮ್ ಕಾಯಿ ಚಟ್ನಿ, ಟೊಮೆಟೊ ಚಟ್ನಿ ಮತ್ತು ಸಾಂಬಾರ್. ಆ್ಯಕ್ಚುಲಿ ಇಲ್ಲಿ ಟೊಮೆಟೊ ಚಟ್ನಿ ಎಲ್ಲ ಹೋಟೆಲಲ್ಲೂ ಇದ್ದಂಗಿಲ್ಲ, ಸ್ವಲ್ಪ ಚೇಂಜ್ ಇದೆ. ಒಂದು ಕಡೆ ಮಿಂಟ್ ಫ್ಲೇವರ್ ಕೂಡ ಬರ್ತಾ ಇದೆ ನನಗೆ. ಅದೇನು ಯೂನಿಕ್ ಟೇಸ್ಟ್ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ, ಬಟ್ ತುಂಬ ಚೆನ್ನಾಗಿದೆ, ಆಸಮ್ ಅಂತಲೇ ಹೇಳ್ಬೋದು. ನೋಡೋಣ ಇರಿ, ಸಾಂಬಾರು ಹೆಂಗಿದೆ ಅಂತ ನೋಡಿ ಹೇಳ್ತೀನಿ.
ಹ್ಮ್ ಅಲ್ಟಿಮೇಟ್. ನೀವ್ಯಾರು ಒಂದು ದೋಸೆ ತಿಂದೋಗಲ್ಲ, ಖಂಡಿತ ಪಕ್ಕ ಎರಡು ಮೂರು ತಿಂದೇ ತಿಂತೀರ, ಅಷ್ಟು ಚೆನ್ನಾಗಿದೆ. ಹೆವಿ ಅನ್ನಿಸ್ತಿಲ್ಲ, ಯಾಕಂದರೆ ಎಷ್ಟೋ ಕಡೆಗೆ ಟೇಸ್ಟ್ ಬರಲಿ ಅಂತ ಏನೇನೋ ಆ್ಯಡ್ ಮಾಡ್ತಾರೆ, ಆಗೆಲ್ಲ ನೀವು ಅರ್ಧ ಒಂದು ತಿಂತಿದ್ದಕ್ಕೆ ಸಾಕಾಗಿ ಹೋಗ್ಬಿಡುತ್ತೆ. ಬಟ್ ಇಲ್ಲ ಹಂಗಲ್ಲ, ಇದು ಮನೆ ದೋಸೆ ಥರ ಇದೆ. ಬಟ್ ಕ್ರಿಸ್ಪಿನೆಸ್ಸು, ಟೇಸ್ಟು ಎಕ್ಸ್ಟ್ರಾಡಿನರಿ. ನೀವು ಬಂದು ಟ್ರೈ ಮಾಡಿ. ನಂಗಂತೂ ನಿಜವಾಗ್ಲೂ ಮಾತಾಡಲ್ಲ, ನೀವು ನೋಡಿ ನಾನು ತಿಂತೀನಿ ಆಯಿತಾ. ಕಾಯಿ ಚಟ್ನಿನೂ ಅಷ್ಟೇ ಸಖತ್ ಟೇಸ್ಟಿಯಾಗಿದೆ. ಒಗ್ಗರಣೆ ಘಮ ಹೆಂಗೆ ಬರ್ತಾ ಇದೆ ಅಂದರೆ ಕಾಯಿ ಚಟ್ನಿನಲ್ಲಿ ಅಲ್ಟಿಮೇಟ್. ಕಮ್ ಬನ್ನಿ ಬನ್ನಿ ಎಂಜಾಯ್ ಮಾಡೋಣ. I am done, super. So ಇಲ್ಲಿ ದೋಸೆನಲ್ಲೇ ಅದೆಷ್ಟು ವೆರೈಟಿ ಇದೆ ಅಂದರೆ ನಿಜವಾಗ್ಲೂ ನಿಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ವೆರೈಟಿ ದೋಸೆಗಳಿದೆ. ಬಟ್ ದೋಸೆದೆಲ್ಲ ಮಾತಾಡೋಣ, ಅದಕ್ಕೂ ಮುಂಚೆ ನಮ್ಮ ದೇವರಾಜ್ ಸರ್.
ಹಾಂ ಮ್ಯಾಮ್.
ಸೊ ನಮ್ಮ ದೇವರಾಜ್ ಸರ್ ರೆಡಿ ಆಗಿಬಿಟ್ಟಿದ್ದಾರೆ ಪ್ಲೇಟ್ ಇಟ್ಕೊಂಡು. ಮೇಡಮ್ ನೀವು ಇದೆಲ್ಲ ಟೇಸ್ಟ್ ಮಾಡಿ ಫಸ್ಟ್ ಹೇಳಿ ಅಂತ. ಸೊ ಇವಾಗ ಬಿಸಿಬೇಳೆಭಾತ್ ಹಾಕ್ಕೊಟ್ಟಿದ್ದಾರೆ, ಆ ಟೇಸ್ಟ್ ಮಾಡೋಣ. ಅದಕ್ಕೆ ಅದ್ರ ಜೊತೆಗೆ ಈಗ ಏನೇನು ವೆರೈಟೀಸ್ ರೆಡಿ ಇದೆ ಸರ್?
ಸರ್, ಇದು ಸೌತ್ ಇಂಡಿಯನ್ ಮೀಲ್ಸಲ್ಲಿ ಸೌತ್ ಇಂಡಿಯನ್ ಮೀಲ್ಸಲ್ಲಿ ಪಾಯಸ ಬರುತ್ತೆ.
ಓಕೆ, ಏನು ಪಾಯಸ ಇದು?
ಇದು ಸಬ್ಬಕ್ಕಿ ಪಾಯಸ ಮೇಡಮ್.
ಸಬ್ಬಕ್ಕಿ ಪಾಯಸ.
ಸಬ್ಬಕ್ಕಿ ಪಾಯಸ.
Okay, yes, done.
Plus ಇದು ಸೌತ್ ಇಂಡಿಯನ್ ಮೀಲ್ಸಲ್ಲಿ ಪಲ್ಯ ಬರುತ್ತೆ, ಪಲ್ಯ.
ಓಕೆ, ಅದು ಬೇಡ ಬೇಡ, ಚೂರೇ ಹಾಕಿ,
ಹಾಂ ಹಾಂ ಸರಿ ಮೇಡಮ್, ಆಯ್ತು. ಇದು ಬೀನ್ಸ್ ಪಲ್ಯ ಇದು.
ಒಂದು ಒಂದೇ ಚೂರು, ಅಷ್ಟೊಂದು ಬೇಡ, ಸಾಕು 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 ಸಾಕು.
ಹಾಂ ಹಾಂ ಬೀನ್ಸ್ ಪಲ್ಯ.
ಓಕೆ,
ಹಾಂ, ಪ್ಲಸ್ ಇದು ಮೀಲ್ಸಲ್ಲಿ ಬರುತ್ತೆ, ಮಸಾಲೆ ವಡೆ ಬರುತ್ತೆ, ಮಸಾಲೆ ವಡೆ ಇದು.
ಹಾಂ, ಹಪ್ಪಳ ಅದು
ಹಾಂ, ಹಪ್ಪಳ ಮೇಡಮ್, ಇದು ಇದು ಹಪ್ಪಳ.
ಒಂದೇ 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 ಒಂದೇ.
ಹಾಂ ಮೇಡಮ್, ಇದು ಹಪ್ಪಳ ಇದು.
ಹಾಂ,
ಹಾಂ, ಪ್ಲಸ್ ಇಲ್ಲಿ ಕೂಟು ಬರುತ್ತೆ ಮೇಡಮ್. ಸೌತ್ ಇಂಡಿಯನ್ ಮೀಲ್ಸಲ್ಲಿ ಕೂಟು ಬರುತ್ತೆ.
ಇದೇನಿದು?
ಕೂಟು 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 ಬೇಡವಾ?
ಕೂಟು. ಕೂಟು ಬೇಡ, ಯಾಕಂದರೆ ಅದು ಪೂರಿ ಇಟ್ಕೋಬೇಕಾಗುತ್ತೆ ಮತ್ತೆ.
ಹಾಂ ಮೇಡಮ್, ಇದು ರಸಮ್ ಮೇಡಮ್, ರಸಮ್ ರಸಮ್ ಇದು.
ರಸಮು ಬೇಡ. ಕೂಟು ರಸಮು ಎಲ್ಲ ಈಗ ಮಧ್ಯಾಹ್ನಕ್ಕೆ ಏನು ಬರ್ತಾರಲ್ಲ ಊಟ ಮಾಡೋಕ್ಕೆ, ಅವ್ರಿಗೆಲ್ಲ ತಾಲಿ ರೆಡಿ ಮಾಡೋದಕ್ಕೆ ಎಲ್ಲ ವೆರೈಟಿ ಸಾಂಬಾರು ಜಸ್ಟ್ ಹಿಂಗೆ ತೋರಿಸಿ ಅಷ್ಟೆ.
ವಾವ್, ಇದು ನೋಡಿ ಮಿಕ್ಸ್ veggies ಅಲ್ಲ, wow super.
Mix veg mix veg mix veg sambar mix veg sambar with drums ನುಗ್ಗೆಕಾಯಿ ಇರುತ್ತೆ.
ಹೆಂಗ್ ಘಮ ಅಂತಿದೆ ಅಂದ್ರೆ, ಹಿಂಗು ಒಗ್ಗರಣೆ ಕೊಟ್ಟಿರೋದು ಘಮ ಅದ್ಭುತವಾಗಿದೆ, ತುಂಬಾ ಟೇಸ್ಟಿ ಆಗಿರತ್ತೆ. ಹಾಕ್ಬೇಕಾ?
ನೆಕ್ಸ್ಟ್ ಬಾಂಬೆ ಸಾಗು ಮೇಡಮ್. ಇದು ಬಾಂಬೆ ಸಾಗು, ಬಾಂಬೆ ಸಾಗು, ಬಾಂಬೆ ಸಾಗು, Bombay ಸಾಗು.
ಬಾಂಬೆ ಸಾಗು, ಸಾಗು ಬಾಂಬು ಬಾಂಬೆ ಸಾಗು. Okay okay okay. So puri ಜೊತೆ ಕೊಡೋದಕ್ಕೆ ಇದು ಬಾಂಬೆ ಸಾಗು.
ಹೌದೌದು, ಪೂರಿ ಮತ್ತು ರವೆ ಇಡ್ಲಿ ಜೊತೆಗೆ ಬಾಂಬೆ ಸಾಗು ಕೊಡ್ತೀವಿ madam.
Okay okay fine.
Sir ಇದು ಅದೇ ಥರ ಬಂದರೆ ಇದು ಖಾರಾಬಾತ್ ಸರ್, ಖಾರಾಬಾತ್ ಹಾಕೊಳ್ಳ ಮೇಡಮ್ ಇದು?
ಖಾರ ಬಾತ್, ಹಾಂ, ಒಂದು ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಬೇಕು, ಜಾಸ್ತಿ ಬೇಡ.
ಓಕೆ ಓಕೆ, ಖಾರಾಬಾತು,
ಸಾಕು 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 ಸಾಕು. ಓಕೆ.
ಖಾರಾಬಾತು. ಇದು ಕೇಸರಿ ಬಾತು,
ಸೊ ಕೇಸರಿ ಬಾತು ಅಷ್ಟೇ ಎಷ್ಟು ಘಮ ಇದೆ ಅಂತಂದರೆ ನಿಜವಾಗ್ಲೂ ನಿಮಗೆ ಖುಷಿ ಆಗುತ್ತೆ. ಅದು ನೋಡಿದ್ರೇ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರತ್ತೆ.
ಇದು ಕೇಸರಿ ಬಾತ್, ಕೇಸರಿ ಬಾತ್ ಮೇಡಮ್. ಸರ್ ಈ ಕಡೆ ಬರ್ತೀರಾ ಸರ್?
Okay, next
ಇದು curd rice, special curd rice,
curd rice, special curd rice.
curd rice ದಾಳಿಂಬೆ ಇದೆ, ದಾಳಿಂಬೆ ಇದೆ, ಸ್ಪೆಷಲ್ ಕರ್ಡ್ ರೈಸು, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ದಾಳಿಂಬೆ ಎಲ್ಲ ಇದೆ.
ಹಾಂ, ಕ್ಯಾರೆಟ್ ಇದೆ. ಹಾಂ, ಹ್ಞೂ, ಗೋಡಂಬಿ ಎಲ್ಲ ಕಾಣಿಸ್ತಾ ಇದೆ ನನಗೆ.
ತುಂಬ ಚೆನ್ನಾಗಿದೆ ಸರ್. ಹಾಂ ಹೌದು ಸರ್, ಫ್ರೂಟ್ಸ್ ಎಲ್ಲ ಇದೆ.
Wow, Okay, super.
Curd rice Plus ಅದೇ ಥರ ಇದು mango rice bath sir, mango mango rice bath.
ಓ ಹಾಂ, Super.
Okay, daily daily variety ಮಾಡ್ತೀವಿ. ಮ್ಯಾಂಗೋ ರೈಸ್ ಬಾತು, ಒಂದಿನ ಲೆಮನ್ ರೈಸ್ದು ಎಲ್ಲ ಮಾಡ್ತೀವಿ.
ರೈಸು ಓಕೆ.
ಇವತ್ತು ಬಂದ್ಬಿಟ್ಟು ಮ್ಯಾಂಗೋ ರೈಸ್ ಬಾತು,
ಇದರಲ್ಲೂ ಶೇಂಗಾ ಬೀಜ ಮತ್ತು ಗೋಡಂಬಿ ಹೆಂಗೆ ಕಾಣಿಸ್ತಾ ಇದೆ ಅಂದರೆ ನಿಮಗೆ ಒಂದೊಂದು ಬೈಟ್ಗೂ ಅಷ್ಟಷ್ಟು ಸಿಗುತ್ತೆ, ಅಷ್ಟು ಚೆನ್ನಾಗಿ ಹಾಕಿದ್ದಾರೆ.
ಗೋಡಂಬಿ. ಹಾಂ ಮೇಡಮ್, mango rice bath, mango rice bath.
Ultimate. Okay, wow, ಇದು ಕಲರ್ಫುಲ್ ಅಂಡ್ ಬಾಯಲ್ಲಿ ನೀರು ಬರುವಂಥ ಥಿಂಗ್ ಅಂದರೆ ಪುಳಿಯೋಗರೆ.
ಇದು ಇದು ಪುಳಿಯೋಗರೆ ಸರ್. ಇದು ಇಲ್ಲಿ ಮೀನಾಕ್ಷಿ Yes madam, yes madam.
ಆ್ಯಕ್ಚುಲಿ ಇಲ್ಲಿ ಸ್ಪೆಷಲ್ ಅಲ್ಲ?
ಇದು ಮೀನಾಕ್ಷಿ ಸ್ಪೆಷಲ್ ಪುಳಿಯೋಗರೆ, Meenakshi coffee bar special rice item puliyogare, puliyogare sir ಇದು.
ಓಕೆ, ಹಾಂ, wow, ಕಲರ್ ನೋಡಿ, ಆ ಕಲರ್ ನೋಡಿದ್ರೇ ಗೊತ್ತಾಗ್ತಿದೆ ಅದೆಷ್ಟು ಟೇಸ್ಟ್ ಇರಬೇಡ ಅಂತ. ಸೊ ಇದಕ್ಕೆಲ್ಲ ಕಡಲೆ ಬೀಜ ಎಲ್ಲ ಜಾಸ್ತಿ ಇದ್ರೇ ಸಖತ್ ಟೇಸ್ಟು. ಕರಿಬೇವು, ಕಡಲೆ ಬೀಜ, ಗೋಡಂಬಿ ನೋಡಿ ಎಷ್ಟು ಹಾಕಿದ್ದಾರೆ. ವರ್ತ್ ಕಣ್ರಿ ಇಲ್ಲಿ ಬಂದು ಟೇಸ್ಟ್ ಮಾಡೋದು, ನಿಜವಾಗ್ಲೂ ವರ್ತ್. ಎನಿವೇಸ್, ಏನದು?
ರೈಸ್ ಬಾತ್ ಇದೆ ಮೇಡಮ್, ರೈಸ್ ಬಾತ್ ಹತ್ರ ರೈಸ್ ಬಾತು. ಇದು aloo aloo rice bath madam, aloo veg veg biryani.
Wow, rice bath, aloo rice bath, just one table spoon ಅಷ್ಟೇ.
ಹಾಂ madam,
so ಆಲೂ ರೈಸ್ ಬಾತ್ ಇದೆ. ವಾವ್, ಸೂಪರ್, ಘಮ ಘಮ ಅಂತಿದೆ ಗೊತ್ತಾ. ಆ್ಯಕ್ಚುಲಿ ಏನಂದರೆ ಅದು ಹಿಂಗೆ ಕ್ಯಾಪ್ ಓಪನ್ ಆದ ತಕ್ಷಣ ಸಖತ್ ಕಲರ್ಫುಲ್ ಅನಿಸ್ತಾ ಇದೆ.
rice bath sir, aloo rice bath. Next ಅಕ್ಕಿ ರೊಟ್ಟಿ ತೊಗೊಂಡ್ರಲ್ಲ, ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ತೊಗೊಂಡ್ರಲ್ಲ, ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ, ಎಸ್, ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ.
ಏನದು? ಅದೇ ಸುಮ್ಮನೆ ತೋರಿಸಿ ಅಷ್ಟೆ. ಓಕೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ಇದೆ.
ಹಾಂ,
ಮಸಾಲ ಅಂದರೆ ಎಲ್ಲ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ.
ಸಬ್ಬಕ್ಕಿ, ಸಬ್ಬಕ್ಕಿ ಸು ಸಬ್ಬಕ್ಕಿ ಇದೆ, ಮತ್ತು ಗ್ರೌಂಡ್ನಟ್ ಇದೆ, ಕಡಲೆ ಬೀಜ ಇದೆ, ಹಸಿರುಮೆಣಸಿಕಾಯಿ, ಈರುಳ್ಳಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ.
ವಾವ್, ಸೂಪರ್. ಎಲ್ಲ ಮಸಾಲ ರೊಟ್ಟಿ ಅಂತ ಹೇಳಿ.
ಹೌದೌದು ಸರ್, ನಾನು ಸಿಂಗ್ ಸಿಂಗಲ್ ಹಾಕಿ ತೋರಿಸ್ಲಾ ಇದು ನೋಡಿ.
ನೀವು ತಿಂತೀರಾ? ಹಾಂ, ಹಾಕಿ, ಸಿಂಗಲ್ ಸಿಂಗಲ್ ಹಾಕಿ.
ಇದು ಮೀಲ್ಸಲ್ಲಿ ಕೊಡ್ತೀವಿ, ಇದು ಮೀಲ್ಸಲ್ಲಿ ಕೊಡ್ತೀವಿ ಸರ್.
ಓಕೆ
ಹೌದೌದು, ಮೀಲ್ಸಲ್ಲಿ ಕೊಡ್ತೀವಿ.
So ಇದು ಕಂಪ್ಲೀಟ್ ಆಗಿ ಬೆಳಗ್ಗೆ ಬಂದರೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಬಂದರೆ ಲಂಚ್ಗೆ ಏನು ಬೇಕು ಅದು, ಈವ್ನಿಂಗ್ ಬಂದರೆ ಸ್ನ್ಯಾಕ್ಸ್ ಏನು ಬೇಕು ಅದು. ಸಖತ್ತಾಗಿದೆ ವೆರೈಟಿ.
ಇದು ಇದು ಗೀ ಪುಡಿ ಆನಿಯನ್ ಉತ್ತಪ್ಪ ಅಂತ ಮೇಡಮ್. ಗೀ ಪುಡಿ ಆನಿಯನ್ ಉತ್ತಪ್ಪ.
ವಾವ್, ಇಲ್ಲಿ ನೋಡಿ ಎಷ್ಟು ಹಾಕಿದ್ದಾರೆ ಅಂತ, ಎಲ್ಲ ಫುಲ್ ಅಂಟ್ಕೊಂಡ್ಬಿಟ್ಟಿದೆ, ಅಷ್ಟು ತುಪ್ಪ ಸುರಿದಿದ್ದಾರೆ ಇದಕ್ಕೆ.
ಇದು ಗೀ ಪುಡಿ ಗೀ ಪುಡಿ ಆನಿಯನ್ ಉತ್ತಪ್ಪ.
ವಾವ್, ಸಖತ್ ಹಾಟ್ ಆಗಿದೆ, ಇಲ್ಲಿ ಇಟ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಅಷ್ಟು ಹಾಟ್ ಇದೆ. ಆ್ಯಂಡ್ ಸಖತ್ ಟೇಸ್ಟಿಯಾಗೂ ಇರುತ್ತೆ, ಯಾಕಂದರೆ ಇಷ್ಟೆಲ್ಲ ತುಪ್ಪ, ಇಷ್ಟೆಲ್ಲ ಏನು ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದಾರೆ. ಸೂಪರ್, ಬನ್ನಿ ಟೇಸ್ಟ್ ಮಾಡೋಣ. ಎಂಟ್ರಾಗ್ತಿದ್ದಂಗೆ ಘಮ ಘಮ ಅಂತಿದೆ ಅನ್ನಲ್ಲ, ಎಲ್ಲ ಅಡುಗೆನೂ ತುಪ್ಪ ಹಾಕದೆ ಏನೂ ಅವರು ಮಾಡಕ್ಕೆ ರೆಡಿ ಇಲ್ಲ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಘಮ ಎಷ್ಟು ಚೆನ್ನಾಗಿದೆಯೋ ಟೇಸ್ಟು ಅಷ್ಟೇ ಚೆನ್ನಾಗಿದೆ. ದೋಸೆನಲ್ಲಿ ಅದೆಷ್ಟು ವೆರೈಟೀಸ್ ಇದೆ ಅಂದರೆ ನೀವು ನಂಬಕ್ಕೆ ಆಗಲ್ಲ. ನಮ್ಮ ದೇವರಾಜ್ ಸರ್ ಹೇಳ್ತಾರೆ ಇವಾಗ, ಹೇಳಿ ಸರ್ ಏನೇನು?
ಸರ್, ನಮ್ಮಲ್ಲಿ ಗೀ ಪುಡಿ ಆನಿಯನ್ ಉತ್ತಪ್ಪ ಇದೆ, ಮತ್ತು ಗೀ ಪುಡಿ ಮಸಾಲೆ ದೋಸೆ ಇದೆ, ಮತ್ತು ನೀರು ದೋಸೆ ಇದೆ, ಮತ್ತು ಆನಿಯನ್ ಉತ್ತಪ್ಪ ಅಂತ ಇದೆ, ಮತ್ತು ಮಸಾಲೆ ದೋಸೆ, ಪ್ಲೈನ್ ದೋಸೆ, ರವಾ ದೋಸೆ, ಮತ್ತು ಸೆಟ್ ದೋಸೆ, ಆನಿಯನ್ ಉತ್ತಪ್ಪ ಇದೆ, ಪ್ಲಸ್ ರಾಗಿ ದೋಸೆ.
ಸೆಟ್ ದೋಸೆ, ರಾಗಿ ದೋಸೆ. ಈ ರಾಗಿ ದೋಸೆ ಅದು ಸಿಕ್ಕಾಪಟ್ಟೆ ಫೇಮಸ್ ಅಂತ ಹೌದು
ಹಾಂ, ರಾಗಿ ದೋಸೆ ರಾಗಿ ದೋಸೆ ಏನಿದೆ, ಹೌದು ಮೇಡಮ್, ರಾಗಿ ದೋಸೆ. ಅದಕ್ಕಿಂತ ಬೆಟರು ಗೀ ಪುಡಿ ಆನಿಯನ್ ಉತ್ತಪ್ಪ ಪ್ಲಸ್ ಗೀ ಪುಡಿ ಮಸಾಲೆ ದೋಸೆ.
ಅದು ಇದು ರೆಕಮೆಂಡೆಡ್.
ಅದರಲ್ಲೂ ಮತ್ತು ನೀರು ದೋಸೆ ಇದೆ, ನೀರು ದೋಸೆ ಮತ್ತು ರಾಗಿ ದೋಸೆ ಆಯ್ತಲ್ಲ, ರಾಗಿ ದೋಸೆ, ಮತ್ತು ಇದು ಏನು ನೀರು ದೋಸೆ ಅಂತ ಒಂದಿದೆ, ಅದೊಂದು ಚೆನ್ನಾಗಿ ಫೇಮಸ್ ಆಗಿದೆ. ಆನಿಯನ್ ಉತ್ತಪ್ಪ ಆಯಿತು. ಹಾಂ ಸರ್, ಎಷ್ಟು ಎಷ್ಟು ವೆರೈಟಿ ಇದೆ ಮೇಡಮ್. ಮತ್ತು ರವಾ ದೋಸೆ ಇದೆ, ರವಾ ಆನಿಯನ್ ದೋಸೆ ಇದೆ, ರವಾ ಆನಿಯನ್ ಮಸಾಲೆ ದೋಸೆ ಇದೆ.
ಸೂಪರ್.
ಪ್ಲಸ್ ಅದಾದಮೇಲೆ ಮತ್ತೆ ಓಪನ್ ಬಟರ್ ಮಸಾಲ ಅಂತ ಇದೆ, ಅದು ತುಂಬ ಚೆನ್ನಾಗಿದೆ ಸರ್, ತುಂಬ ಫೇಮಸ್ ಆಗಿದೆ ಓಪನ್ ಬಟರ್ ಮಸಾಲೆ ದೋಸೆ. ಅಷ್ಟು ವೆರೈಟೀಸ್ ದೋಸೆ ಇದೆ.
ಮತ್ತೆ ಇಡ್ಲಿನಲ್ಲೂ ಸಿಕ್ಕಾಪಟ್ಟೆ ವೆರೈಟಿ, ಬಟನ್ ಇಡ್ಲಿ, ತಟ್ಟೆ ಇಡ್ಲಿ.
ಹಾಂ, ಇಡ್ಲಿ ಇದೆ, ಹೌದು ಹೌದು. ಹಾಂ ಹಾಂ ಬಟನ್ ಇಡ್ಲಿ ಇದೆ, ರಾಗಿ ಇಡ್ಲಿ ಇದೆ, ಮತ್ತು ಏನು ಬ ರಾಗಿ ಇಡ್ಲಿ, ತಟ್ಟೆ ಇಡ್ಲಿ, ಬಟನ್ ಇಡ್ಲಿ ಸಾಂಬಾರು ಇದೆ, ಗೀ ಪುಡಿ ತಟ್ಟೆ ಇಡ್ಲಿ ಅಂತ ಇದೆ, ಮತ್ತು ಲೆಮನ್ ಇಡ್ಲಿ ಅಂತಲೂ ಸಹ ನಮ್ಮಲ್ಲಿ ಮಾಡ್ತೀವಿ. ಅಷ್ಟು ವೆರೈಟೀಸ್ ಇದೆ ಮೇಡಮ್. ಇಡ್ಲಿನಲ್ಲಿ ಅಷ್ಟು ವೆರೈಟೀಸ್ ಇದೆ madam.
Thank you so much sir. ಇವಾಗ ನೋಡೋಣ ಟೇಸ್ಟ್ ಯಾವ್ದಾದ್ರು ಹೆಂಗೆ ಹೆಂಗಿದೆ ಅಂತ.
Thank you ma'am.
ಫಸ್ಟು ಬಿಸಿಬೇಳೆಬಾತು ಸಿಕ್ಕಾಪಟ್ಟೆ ಫೇಮಸ್ಸು ಅಂತಾರೆ, ಅದನ್ನೇ ಫಸ್ಟ್ ಟೇಸ್ಟ್ ಮಾಡ್ತೀನಿ ನಾನು. ಹ್ಞೂ, ತುಪ್ಪ ರೀ ಮೇಯ್ನ್, ಇದ್ರಲ್ಲಿ ಇರೋದೇ ತುಪ್ಪ. ತುಪ್ಪ ಟೇಸ್ಟು ಅಲ್ಟಿಮೇಟು. ಹ್ಞೂ, ತುಂಬ ಚೆನ್ನಾಗಿದೆ sir.
Thank you madam. Thank you madam.
Thank you so much. Masala vada ನೋಡಿ, ಇದು ಸ್ವಲ್ಪ ತಣ್ಣಗಾದ ತಕ್ಷಣ ಮೆತ್ತಗಾಗ್ಬಿಡುತ್ತೆ, ಬಟ್ ಇದು ಹಂಗಲ್ಲ, ಈಗಲೂ ಕ್ರಿಸ್ಪಿ ಆಗಿದೆ. ಹ್ಞೂ, ಆಲೂ ರೈಸ್ ಬಾತ್ ಒಳ್ಳೆ ಬಿರಿಯಾನಿ ಟೇಸ್ಟ್ ಇದೆ ಇದು, ವೆಜ್ ಬಿರಿಯಾನಿ, ನಾವು ವೆಜ್ಜು.
ಚಿತ್ರಾನ್ನ ಪ್ರಿಯರೆಲ್ಲ ಖಂಡಿತ ಟ್ರೈ ಮಾಡಬೇಕು. ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಸಖತ್ತಾಗಿದೆ. ಹ್ಞೂ ಪುಳಿಯೋಗರೆ ಹೆಂಗೆ ಸರ್ ಇಷ್ಟೊಂದು ಫೇಮಸ್ ಆಗೋಯ್ತು?
ತುಂಬ ಫೇಮಸ್ ಇದೆ ಮೇಡಮ್. ಅಲ್ಲಿ ಯೂಟ್ಯೂಬ್ ಸಾರಿ ಮೀನಾಕ್ಷಿ ಕಾಫಿ ಬಾರ್ನಲ್ಲಿ ನಮ್ಮದು ಸ್ಪೆಷಲ್ ರೈಸ್ ಅಂದ್ರೆ ಪುಳಿಯೋಗರೆ ಮೇಡಮ್, ಪುಳಿಯೋಗರೆ.
ವಾ, ನಿಜ ಹೇಳ್ಬೇಕಂದ್ರೆ ನೀವಿಲ್ಲಿ ಒಂದೊಂದು ಸತಿ ಬಂದಾಗ ಒಂದೊಂದು ವೆರೈಟಿನ ಟೇಸ್ಟ್ ಮಾಡಬೇಕು. ಅಥೆಂಟಿಕ್ ಪುಳಿಯೋಗರೆ ಅಂತಾರಲ್ಲ, ಹಂಗಿದೆ. ನಾವು ನೋಡಿ ಇಲ್ಲೂ ಇದನ್ನ ಹಾಕೊಂಡೆ ತಿಂತಾ ಇದ್ದೀವಿ. <laughs> ಎನಿವೇಸ್, ಈಗ ಕೇಸರಿ ಬಾತು, ಖಾರ ಬಾತು. ಫಸ್ಟ್ ಯಾವುದು? ಖಾರ ಬಾತು. ಹ್ಞೂ ಇದು ಬನ್ಸಿ ರವೆ ಉಪ್ಪಿಟ್ಟಲ್ಲ, ಬಿಳಿ ರವೆ ಉಪ್ಪಿಟ್ಟು. ಅಲ್ಟಿಮೇಟ್ ಟೇಸ್ಟ್ ಇದೆ. ಆ್ಯಂಡ್ ಇವಾಗ ಕೇಸರಿ, ಆ್ಯಕ್ಚುಲಿ ಕೇಸರಿ ಬಾತ್ ನನ್ನ ಫೇವ್ರೇಟ್. ಹ್ಞೂ ಇದು ಬರೀ ಕೇಸರಿ ಬಾತ್ ಅಲ್ಲ, ತುಪ್ಪದ ಕೇಸರಿ ಬಾತು. ಪೈನಾಪಲ್ ಫ್ಲೇವರ್ ಹೆಂಗಿದೆ ಅಂದರೆ ಅಲ್ಟಿಮೇಟ್. ಇದನ್ನು ನಾವು ಬಿಡೋಕ್ಕೆ ಚಾನ್ಸೇ ಇಲ್ಲ.
ಸ್ಪೂನಲ್ಲಿ ತೋರಿಸಿ ಕ್ಯಾಮ್ರಾಗೆ.
ಹ್ಞೂ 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 ಸಖತ್ ಟೇಸ್ಟಿಯಾಗಿದೆ. ಆ್ಯಕ್ಚುಲಿ ನಾನು ಸಿಹಿ ಪ್ರಿಯೆ, ಹಾಗಾಗಿ ಸ್ವೀಟ್ಸ್ಗಳೆಲ್ಲ ಇಷ್ಟ ಆಗೇ ಆಗುತ್ತೆ. ಬಟ್ ಈಗ ಇಲ್ಲೊಂದು ಪಾಯಸನೂ ಇದೆ,
ಸಬ್ಬಕ್ಕಿ ಪಾಯಸ.
ಸಬ್ಬಕ್ಕಿ ಪಾಯಸ.
Yes madam.
ನೀವು ಈ ಸಬ್ಬಕ್ಕಿ ಪಾಯಸದಲ್ಲಿ ಗಮನಿಸ್ಬೋದು ನೋಡಿ, ಒಂದೊಂದು ಬೈಟಿಗೆ ಒಂದೊಂದು ದ್ರಾಕ್ಷಿ ಗೋಡಂಬಿ ಎಲ್ಲ ಸಿಗಬೇಕು, ಆ ಥರ ಹಾಕಿದ್ದಾರೆ. ಇದು ಮನೆ ಟೇಸ್ಟೇ ಇದೆ, ನಿಮ್ಗೆಲ್ಲೂ ಯಾವುದು ಟೇಸ್ಟ್ ಇದನ್ನ ಬಳಸದೇ ಇರೋದ್ರಿಂದ ಹೆಲ್ತಿಗೂ ಒಳ್ಳೇದು. ಹ್ಮ್ ಅಲ್ಟಿಮೇಟ್ ಸಬ್ಬಕ್ಕಿ ಪಾಯಸ ಅಂದರೆ ಏಲಕ್ಕಿ ಘಮ ಹೆಂಗಿದೆ ಗೊತ್ತಾ, ಸೂಪರ್. ಮತ್ತು ಹಾಲು ಅಷ್ಟೇ, ಎಷ್ಟು ತಿಕ್ ಮಿಲ್ಕ್ ಯೂಸ್ ಮಾಡಿದ್ದಾರೆ ಸರ್.
ಹೌದು ಮೇಡಮ್.
ಕ್ರೀಮಿ ಕ್ರೀಮಿ ಅನಿಸ್ತಾ ಇದೆ ನಂಗೆ ತಿನ್ನುವಾಗ, ಅಲ್ಟಿಮೇಟ್. ಹ್ಞೂ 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 ನಿಜವಾಗ್ಲೂ ಎಲ್ಲದನ್ನು ತಿನ್ನೋದು ಹೊಟ್ಟೆ ಫುಲ್ಲಾಗಿ ಹೋಗೋದು ಗ್ಯಾರಂಟಿ. ಬಟ್ ಒಂದೊಂದು ಟೇಸ್ಟ್ ಮಾಡಲೇಬೇಕು, ಬಿಡೋಕ್ಕೆ ಮನ್ಸಾಗಲ್ಲ, ಅಷ್ಟು ಚೆನ್ನಾಗಿದೆ. ಎನಿವೇಸ್, ಲಾಸ್ಟಲ್ಲಿ ಮೊಸರನ್ನ ಟೇಸ್ಟ್ ಮಾಡ್ತೀನಿ. ಅದಕ್ಕೆ ಮುಂಚೆ ಪುಡಿ ಉತ್ತಪ್ಪ ಅಂತೆ,
ಮೇಡಮ್ ಗೀ ಪುಡಿ ಆನಿಯನ್ ಉತ್ತಪ್ಪ, ಆನಿಯನ್ ಉತ್ತಪ್ಪ, ಗೀ ಪುಡಿ ಆನಿಯನ್ ಉತ್ತಪ್ಪ.
ಗೀ ಪುಡಿ ಆನಿಯನ್ ಉತ್ತಪ್ಪ, ಮಸಾಲ ಮಸಾಲ. ಹ್ಞೂ ತುಪ್ಪ ರೀ, ಎಲ್ಲದರಲ್ಲೂ ತುಪ್ಪ. ಅಲ್ಟಿಮೇಟ್ ಟೇಸ್ಟ್ ಇದೆ ಇದು. Wow, super. ಇನ್ನು ನಾವು ತಿನ್ನೋದ್ರಲ್ಲಿ ಬ್ಯುಸಿ. ಸೊ ನೀವೇನು ಮಾಡ್ತೀರಾ? ನನ್ನ ನೋಡಿದ್ಮೇಲೆ ನಿಮಗೂ ತಿನ್ನಬೇಕು ಅಂತ ಅನ್ಸಿದ್ರೆ ನವರಂಗ್ ಥಿಯೇಟ್ರ್ ಪಕ್ಕನೇ ಇದೆ ಮೀನಾಕ್ಷಿ ಕಾಫಿ ಬಾರ್. ಸೊ ಬನ್ನಿ, ತಿನ್ನಿ. ಅಲ್ಟಿಮೇಟ್ ಆಗಿ ಡೆಸರ್ಟ್ ಕೂಡ ರೆಡಿ ಆಗುತ್ತೆ, ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಸೊ ಡೆಸರ್ಟಲ್ಲಿ ಏನೇನು ಸಿಗುತ್ತೆ?
ಸರ್, ಡೆಸರ್ಟಲ್ಲಿ ನಮ್ಮಲ್ಲಿ ಗಡ್ಬಡ್ಡು ಮತ್ತು hot chocolate sauce with nuts ಮತ್ತು fruit salad, fruit salad with ice creams ಇದೆ. ಮತ್ತು ಫಲೋಡದಲ್ಲಿ ಇದೆ, ಫಲೋಡ ಸುಮಾರು ವೆರೈಟಿ ಇದೆ. ಸ್ಪೆಷಲ್ ಫಲೋಡ ಅಂತ ಇದೆ, ರಾಯಲ್ ಫಲೋಡ, ಕೇಸರ್ ಫಲೋಡ, ಪರೋಟಾದಲ್ಲಿ ಫಲೋಡದಲ್ಲೂ ಸುಮಾರು ವೆರೈಟೀಸ್ ಫಲೋಡ ಇದೆ. ಮತ್ತು ಕಪ್ ಐಸ್ ಕ್ರೀಮ್ಸ್ ಎಲ್ಲ ಸಿಗುತ್ತೆ, ವೆನಿಲಾ, ಮ್ಯಾಂಗೋ, ಪಿಸ್ತಾ, ಸ್ಟ್ರಾಬೆರಿ, ಚಾ cone plus cup ice cream ಸಿಗುತ್ತೆ.
ಕೋನಲ್ಲೂ ಸಿಗುತ್ತೆ.
Fruit salad, fruit salad with ice cream sauce ಸಿಗುತ್ತೆ. ಸ್ಪೆಷಲ್ ಐಸ್ ಕ್ರೀಮ್ ಅಂತಂದರೆ ಗಡ್ಬಡ್ಡು ಮತ್ತು hot chocolate sauce with nuts plus ಫಲಾಡಸಲ್ಲಿ ಸುಮಾರು ಫಲಾಡ ವೆರೈಟೀಸ್ ಇದೆ. ಹಾಂ ಸರ್, ಹಾಗೆ ಕಾಫಿ ಏನೆಲ್ಲ ಹೇಳಿದ್ರಲ್ಲ, ಕಾಫಿ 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 ಟೀ, ಬಾದಾಮ್ ಹಾಲಿದೆ.
ವಾವ್, ಸೂಪರ್. ಕಾಫಿ, ಟೀ, ಹಾಲು.
ಪ್ಲಸ್ ಬಟರ್ ಮಿಲ್ಕು, ಸಮ್ಮರ್ ಟೈಮಲ್ಲಿ ಬಟರ್ ಮಿಲ್ಕು ಮತ್ತು ಇದೆಲ್ಲ ಸಿಗುತ್ತೆ ಸರ್.
ಸೊ ನಿಮಗೆ ಡೆಸರ್ಟ್ ಪಾರ್ಟ್ನ ತೋರಿಸ್ತಾ ಇದ್ರೆ ಹೆಂಗೆ, ಖಂಡಿತ ಅದನ್ನು ತೋರಿಸ್ತೀನಿ. Thank you so much. ಎಲ್ಲರೂ ಬನ್ನಿ, ಟೇಸ್ಟ್ ಮಾಡಿ. ಬಂದ ತಕ್ಷಣ ಕಾಫಿ ಸೂಪರು ಅಂದೆ, ಅದಾದಮೇಲೆ ದೋಸೆ ಸೂಪರು ಅಂದೆ, ಅದಾದಮೇಲೆ ಕಾಂಬೋ ಸೂಪರು ಅಂದೆ, ಅದಾದಮೇಲೆ ಲಂಚ್ ಥಾಲಿನೂ ಸೂಪರು ಅಂದೆ. ಈಗ ಡೆಸರ್ಟ್ ಟ್ರೈ ಮಾಡ್ತಾ ಇದ್ರೆ ಹೆಂಗೆ ಅಲ್ವಾ? ಸೊ ಈಗ ಐಸ್ ಕ್ರೀಮು ಸೂಪರು ಅನ್ನೋ ಹಾಗೆ ಮಾಡಿಕೊಟ್ಟಿದ್ದಾರೆ. ಇದೇನೋ ಸ್ಟ್ರಾಬೆರಿ ಸಾಸ್ ಎಲ್ಲ ಹಾಕಿದ್ದಾರೆ. ನೋಡೋಣ, ಟ್ರೈ ಮಾಡೋಣ. ಇದು ಸೂಪರು. ಆ್ಯಕ್ಚುಲಿ ಕಾಫಿ ಅವ್ರದ್ದೇ ಬ್ರ್ಯಾಂಡು ಅಂತ ಹೇಳ್ಬೋದು, ಬಟ್ ಇದು ಐಸ್ ಕ್ರೀಮಲ್ಲೂ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ಸ್ ಎಲ್ಲ ಇದೆ ಇಲ್ಲಿ. ಸೊ ವೆರೈಟಿ ಆಗಿರುವಂಥ ಡೆಸರ್ಟ್ಸ್ನ ರೆಡಿ ಮಾಡಿ ಕೊಡ್ತಾರೆ. ಸೊ ನೀವು ಬಂದು ಟ್ರೈ ಮಾಡಿ. ಸೊ ನಾನೀಗ ತಿನ್ನೋದ್ರಲ್ಲಿ ಬ್ಯುಸಿ. ಹಾಗೆ ಟಾಟಾ ಬಾಯ್ ಬಾಯ್. ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ ಮತ್ತೊಂದು ಹೋಟೆಲಲ್ಲಿ ಅಥವಾ ಮತ್ತೊಂದು ಚಿಕ್ಕ, ನಾ ಹೇಳಿದ್ನಲ್ಲ ನಿಮಗೆ, ದೊಡ್ಡ ದೊಡ್ಡ ರೆಸ್ಟೋರೆಂಟಿಂದ ಹಿಡಿದು ಗಲ್ಲಿ ಗಲ್ಲಿನಲ್ಲಿ ಸಿಕ್ಕೋ ಬೀದಿ ಫುಡ್ವರೆಗೂ ಎಲ್ಲ ಥರದ್ದು ನಿಮಗೆ ತೋರಿಸೋ ಅಂತ ಒಂದು ಪ್ರಯತ್ನ ಈ ಫುಡ್ ಬ್ಲಾಗಲ್ಲಿ. ಸೊ Vishwavani Food Vlog ನಿಮಗೆ ಎಲ್ಲ ಥರದ ಟೇಸ್ಟು ಸಿಕ್ಕತ್ತೆ. ಎಲ್ಲೋದ್ರೆ ಏನು ಮಾಡಬೇಕು ಅನ್ನೋ ಚಿಂತನೆ ಮಾಡೋಂಗಿಲ್ಲ. ಸೊ ನಾನೀಗ ಈ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಟ್ ಮುಂದಿನ ಎಪಿಸೋಡಲ್ಲಿ ಮುಂದಿನ ರೆಸ್ಟೋರೆಂಟಲ್ಲಿ ಅಥವಾ ಬೀದಿ ಬದಿ ಫುಡ್ಡಲ್ಲೇ ಆಗಲಿ ಎಲ್ಲೆಲ್ಲಿ ಏನೇನು ಚೆನ್ನಾಗಿರುತ್ತೆ, ಎಷ್ಟೆಷ್ಟು ರೇಟ್ ಇರತ್ತೆ, ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ಇಡೋ ಪ್ರಯತ್ನ Vishwavani Food Vlog. So ಏನು ಮಾಡ್ತೀರಾ? ನೆಕ್ಸ್ಟ್ ಎಪಿಸೋಡಿಗೆ ಕಾಯ್ತೀರಲ್ಲ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching. Take care. Bye and miss me.